ನಮಸ್ಕಾರ ಎಲ್ರಿಗೂ, ನಾನು ಚೈತ್ರಾ ನಿರ್ಮಲ್, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಮಾವಿನಕಾಯಿ ಸೀಸನ್ ಬಂದರೆ ಮಾವಿನಕಾಯಿನ ಬಳಸಿ ಯಾವ ಅಡುಗೆ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ಮಾವಿನಕಾಯಿ ಉಪ್ಪಿನಕಾಯಿ ಮಾತ್ರ ಯಾರು ಮಾಡದೇ ಇರೋದಿಲ್ಲ ಅಲ್ವಾ? ನಾನಿವತ್ತು ಸಿಂಪಲ್ಲಾಗಿ ಹಾಗೂ ಸುಲಭವಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಗೂ ಮಿಕ್ಸ್ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಕೆ ಜಿ ರಾಮ್ಕೇಲ ಮಾವಿನಕಾಯಿನ ಬಳಸ್ತಾ ಇದ್ದೀನಿ. ಮಾವಿನಕಾಯಿನ ಕ್ಲೀನಾಗಿ ತೊಳೆದ್ಬಿಟ್ಟು ಒಣ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ನಂತರ ಈ ರೀತಿ ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಡ್ಯಾಮೇಜ್ ಏನಾದ್ರು ಇದ್ದರೆ ಈ ರೀತಿ ಕಟ್ ಮಾಡಿ ತೆಕ್ಕೊಳ್ಬೇಕಾಗುತ್ತೆ. ಮಾವಿನಕಾಯಿ ಉಪ್ಪಿನಕಾಯಿಗೆ ರಾಮ್ಕೇಲ, ನೀಲಾಮು ಅಥವಾ ಗೋಲಾ ಮಾವಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನೇ ಬಳಸ್ಬೋದು. ಆದಷ್ಟು ಉಪ್ಪಿನಕಾಯಿನ ಮಾಡುವಾಗ ಒದ್ದೆ ಇಲ್ಲದೆ ಇರೋ ಅಂಥ ಜಾಗದಲ್ಲಿ ಮಾವಿನಕಾಯಿನ ಕಟ್ ಮಾಡೋದು ಹಾಗೂ ಕೈನ ಕ್ಲೀನಾಗಿ ತೊಳೆದ್ಬಿಟ್ಟು ಒಣಗಿಸ್ಕೊಂಡು ನಂತರ ಮಾವಿನಕಾಯಿನ ಕಟ್ ಮಾಡಬೇಕಾಗುತ್ತೆ. ಒಂದೇ ಒಂದು ಚೂರು ತೇವಾಂಶ ಸೇರ್ಕೊಂಡ್ರು ಉಪ್ಪಿನಕಾಯಿ ಮಾಡಿದ ನಂತರ ಸ್ವಲ್ಪ ದಿನಕ್ಕೇನೆ ಹುಳ ಬೀಳುತ್ತೆ. ಮಾವಿನಕಾಯಿನ ನಾನು ಓಟೆ ಸಮೇತ ಕಟ್ ಮಾಡಲಿಕ್ಕೆ ಟ್ರೈ ಮಾಡಿದೆ, ಆದರೂ ಕೂಡ ಆಗಲಿಲ್ಲ. ನಿಮ್ಮ ಹತ್ರ ಏನಾದರೂ ಇಳಿಗೆ ಮಣೆ ಇದ್ದರೆ ಅದರಿಂದ ಕಟ್ ಮಾಡಿದ್ರೆ ಆರಾಮಾಗಿ ಓಟೆ ಸಮೇತನೇ ಕಟ್ ಮಾಡ್ಕೋಬೋದು. ಓಟೆ ಏನಾದರೂ ಬೇಡ ಅನ್ಸಿದ್ರೆ ಈ ರೀತಿ ಕ್ಲೀನಾಗಿ ಮಾವಿನಕಾಯಿನೆಲ್ಲ ಕಟ್ ಮಾಡಿಕೊಂಡು ನಂತರ ಓಟೆಯಿಂದ ಎಲ್ಲ ಕ್ಲೀನಾಗಿ ಎರ್ಕೊಂಡ್ರೆ ಚೆನ್ನಾಗಾಗುತ್ತೆ. ಮಾವಿನಕಾಯಿನ ಈ ರೀತಿ ಕಟ್ ಮಾಡಿದ ನಂತರ ಒಂದು ಒಣ ಬಟ್ಟೆ ಮೇಲೆ ನೆರಳಲ್ಲೇನೆ ಒಂದು ಗಂಟೆಗಳ ಕಾಲ ಆರಿಸ್ತಾ ಇದ್ದೀನಿ. ಮಾವಿನಕಾಯ್ದು ಸ್ವಲ್ಪ ತೇವಾಂಶ ಕಮ್ಮಿ ಆಗಲಿ ಅಂದ್ಬಿಟ್ಟು ಒಂದು ಒಣ ಬಟ್ಟೆ ಮೇಲೆ ಈ ರೀತಿ ತೆಳ್ಳಗೆ ಹರಡ್ಬಿಟ್ಟು ನೆರಳಲ್ಲೇ ಆರಿಸ್ಕೊಳ್ತಾ ಇದ್ದೀನಿ ಒಂದು ಗಂಟೆಗಳ ಕಾಲ ಅಥವಾ ಎರಡು ಗಂಟೆಗಳ ಕಾಲ. ಮಾವಿನಕಾಯಿ ಆರೋ ಅಷ್ಟರಲ್ಲಿ ಸಿಂಪಲ್ಲಾಗೊಂದು ಮಾವಿನಕಾಯಿ ಉಪ್ಪಿನಕಾಯಿಗೆ ಮಸಾಲೆನ ಮಾಡ್ಕೊಂಬಿಡೋಣ. ಮಾವಿನಕಾಯಿನ ನಾನೊಂದು ಎಂಟು ಹತ್ತು ತಿಂಗಳು ತಿನ್ನೋ ಅಷ್ಟು ಮಾಡ್ಕೊಳ್ತೀನಿ. ಇವತ್ತಿಗೆ ಸ್ವಲ್ಪನೇ ಮಾಡ್ತಾ ಇದ್ದೀನಿ. ಒಂದು ಕಡಾಯಿಗೆ ನೂರು ಗ್ರಾಮು ಬಿಳಿ ಸಾಸಿವೆಯಲ್ಲಿ ಐವತ್ತು ಗ್ರಾಮಷ್ಟು ಬಿಳಿ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ನೂರು ಗ್ರಾಮು ಸೋಂಪು ಕಾಳಲ್ಲಿ ನಾನು ಐವತ್ತು ಗ್ರಾಮ್ನ ಹಾಕ್ಕೊಳ್ತಾ ಇದ್ದೀನಿ. ಮೂರರಿಂದ ನಾಲ್ಕು ಸ್ಪೂನು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಉಪ್ಪಿನಕಾಯಿಗೆ ತುಂಬಾ ರುಚಿನ ಕೊಡುತ್ತೆ. ಮೂರು ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಒಂದು ಸ್ಪೂನ್ ಹಾಕೋ ಕಡೆಗೆ ನಾನು ಮೂರು ಸ್ಪೂನೇ ಹಾಕ್ಕೊಳ್ತಾ ಇದ್ದೀನಿ, ರುಚಿ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು.
ಒಂದು ಮೂರು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಎಲ್ಲ ಪದಾರ್ಥಗಳನ್ನು ಹಾಕೊಂಡ ನಂತರ ಒಂದೆರಡರಿಂದ ಮೂರು ನಿಮಿಷ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಳೋದೇನು ಬೇಡ, ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಪದಾರ್ಥಗಳಲ್ಲಿ ಇರುವಂತಹ ತೇವಾಂಶ ಕಮ್ಮಿ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಈ ರೀತಿ ಹುರ್ಕೊಂಡು ಹಾಕೋದ್ರಿಂದ ಉಪ್ಪಿನಕಾಯಿಗೆ ಹುಳನೂ ಕೂಡ ಬೀಳೋದಿಲ್ಲ. ಎರಡರಿಂದ ಮೂರು ನಿಮಿಷ ಹುರ್ಕೊಂಡ ನಂತರ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಮಸಾಲೆ ಪದಾರ್ಥ ತಣಿಯೋ ಅಷ್ಟರಲ್ಲಿ ಮಿಕ್ಸ್ ಉಪ್ಪಿನಕಾಯಿಗೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಉಪ್ಪಿನಕಾಯಿಗೆ ಒಂದು ನಾಲ್ಕು ಇಂಚಷ್ಟು ಶುಂಠಿನ ತಗೊಂಡು ಸಿಪ್ಪೆ ತೆಗೆದ್ಬಿಟ್ಟು ಒಂದ್ಸರಿ ತೊಳೆದು ಒರೆಸ್ಬಿಟ್ಟು ನಂತರ ಈ ರೀತಿ ಬಿಲ್ಲೆ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಅದೇ ರೀತಿ ಕಟ್ ಮಾಡ್ಕೋಬೋದು. ನಂತರ ಎರಡು ಮೀಡಿಯಮ್ ಸೈಜ್ ಕ್ಯಾರೆಟ್ನ ಸಣ್ಣಗೆ ಉದ್ದಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ಮಾವಿನಕಾಯಿ ಜೊತೆ ಮಿಕ್ಸ್ ಉಪ್ಪಿನಕಾಯಿನ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಮಿಕ್ಸ್ ಉಪ್ಪಿನಕಾಯಿಗೆ ನಾನು ತೋರಿಸ್ತಾ ಇರೋ ತರಕಾರಿನೇ ಹಾಕಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ ತರಕಾರಿ ಇಷ್ಟ ಆಗುತ್ತೋ ಆ ತರಕಾರಿನ ಹಾಕ್ಬೋದು. ನಾನಿಲ್ಲಿ ಶುಂಠಿ, ಕ್ಯಾರೆಟು ಹಾಗೂ ನಿಂಬೆಹಣ್ಣು ಮಾವಿನಕಾಯಿ ಜೊತೆಗೆ ಹಾಕ್ತಾ ಇದ್ದೀನಿ. ಉಪ್ಪಿನಕಾಯಿಗೆ ನಿಂಬೆಹಣ್ಣು ಯಾವಾಗಲೂ ಈ ರೀತಿ ಮೀಡಿಯಮ್ ಸೈಜಾಗಿ ಹಸಿರಾಗಿರಬೇಕು. ಕಟ್ ಮಾಡಿದಾಗ ಸ್ವಲ್ಪನೂ ನಿಂಬೆ ರಸ ಬರಬಾರ್ದು. ಮಿಕ್ಸ್ ಉಪ್ಪಿನಕಾಯಿಗೆ ಎಂಟು ನಿಂಬೆಕಾಯಿನ ತಗೊಂಡಿದ್ದೀನಿ. ಒಂದು ನಿಂಬೆಹಣ್ಣನ್ನು ಈ ರೀತಿ ಎಂಟು ಭಾಗಗಳನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಉಪ್ಪಿನಕಾಯಿಗೆ ನೀವು ಎರಳಿಕಾಯಿ, ನಿಂಬೆಹಣ್ಣು, ಶುಂಠಿ, ಕ್ಯಾರೆಟು, ಬೀನ್ಸು ಹಾಗೂ ಹಾಗಲಕಾಯಿ, ಮಾವಿನಕಾಯಿ ಈ ರೀತಿ ಹಾಕೋಬೋದು. ನಿಂಬೆಕಾಯಿಲಿ ಆದಷ್ಟು ಈ ರೀತಿ ರಸ ಕಮ್ಮಿ ಇದ್ದರೆ ಉಪ್ಪಿನಕಾಯಿ ರುಚಿ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗಿದ್ರೂ ಕೂಡ ತುಂಬಾ ಹುಳಿ ಅಂಶ ಜಾಸ್ತಿ ಆಗಿಬಿಡುತ್ತೆ. ಮಸಾಲೆ ಪದಾರ್ಥಗಳು ಕೂಡ ತಣ್ಣಗಾಗಿದೆ, ಅದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಮಸಾಲೆ ಪದಾರ್ಥನ ಎರಡು ಕಾಲು ಕೆ ಜಿಗಾಗೋಷ್ಟು ತೋರಿಸಿದ್ದೀನಿ. ನೀವೇನಾದರೂ ಜಾಸ್ತಿ ಮಾಡ್ತಾಯಿದ್ರೆ ಅದನ್ನು ಎರಡರಷ್ಟು ತಗೊಳ್ಳಿ. ಉಪ್ಪಿನಕಾಯಿಗೆ ಮಸಾಲೆನ ಸರಿ ಪ್ರಮಾಣದಲ್ಲಿ ಹಾಕೋದ್ರಿಂದ ಉಪ್ಪಿನಕಾಯಿ ರುಚಿ ತುಂಬಾ ಚೆನ್ನಾಗಿರುತ್ತೆ. ಮಾವಿನಕಾಯಿನ ಈ ರೀತಿ ಕೈ ಆಡಿಸಿ ನೋಡಿದಾಗ ಸ್ವಲ್ಪನೂ ತೇವಾಂಶ ಇರಬಾರ್ದು, ಅಷ್ಟು ಚೆನ್ನಾಗಿ ಆರಿರಬೇಕು ನೆರಳಲ್ಲೇನೆ. ಒಂದು ಮಿಕ್ಸಿಂಗ್ ಬೌಲ್ಗೆ ಮುಕ್ಕಾಲು ಭಾಗದಷ್ಟು ಹೆಚ್ಚಿರುವಂತಹ ಮಾವಿನಕಾಯಿನ ಹಾಕೊಂಡಿದ್ದೀನಿ. ಮಸಾಲೆನ ಈ ರೀತಿ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಒಂದು ಮೂರು ಹಿಡಿಯಷ್ಟು ಮಾವಿನಕಾಯಿನ ಎತ್ತಿಟ್ಕೊಂಡಿದ್ದೀನಿ ಮಿಕ್ಸ್ ಉಪ್ಪಿನಕಾಯಿ ಮಾಡಲಿಕ್ಕೆ. ಇನ್ನೊಂದು ಕಡೆ ನಾಲ್ಕು ಸೌಟು ಎಣ್ಣೆನ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ಆರಿಸ್ಕೊಂಡು ನಂತರ ಉಪ್ಪಿನಕಾಯಿಗೆ ಹಾಕೋಬೇಕಾಗತ್ತೆ. ಎಣ್ಣೆ ಸಾಸಿವೆ ಎಣ್ಣೆ ಅಥವಾ ಯಾವುದೇ ರೀತಿ ಅಡುಗೆ ಎಣ್ಣೆ ಆದರೂ ಕೂಡ ಬಳಸ್ಬೋದು. ಮೊದಲಿಗೆ ನಾನಿಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿಗೆ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಸುಮಾರು ಎರಡು ಕಪ್ಪಷ್ಟು ಉಪ್ಪಿನಕಾಯಿ ಪುಡಿಯಾಗಿತ್ತು, ಅದರಲ್ಲಿ ಒಂದೂವರೆ ಕಪ್ಪಷ್ಟು ಮಾವಿನಕಾಯಿ ಉಪ್ಪಿನಕಾಯಿಗೆ ಬಳಸ್ಕೊಳ್ತಾ ಇದ್ದೀನಿ. ಇನ್ನು ಅರ್ಧ ಕಪ್ಪಷ್ಟು ಮಿಕ್ಸ್ ಉಪ್ಪಿನಕಾಯಿಗೆ ಇಟ್ಕೊಳ್ತಾ ಇದ್ದೀನಿ. ಸುಮಾರು ಒಂದೂವರೆ ಕೆ ಜಿಯಷ್ಟು ಮಾವಿನಕಾಯಿಗೆ ಒಂದೂವರೆ ಕಪ್ಪಷ್ಟು ಮಸಾಲೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮಾವಿನಕಾಯಿ ಆರದ ನಂತರ ಮತ್ತೆ ಕೈಯಿಂದ ಮುಟ್ಟಬಾರ್ದು ಮಾವಿನಕಾಯಿನ. ಹುಳ ಬೀಳೋದ್ರಿಂದ ಸ್ವಲ್ಪ ಹುಷಾರಾಗಿ ಉಪ್ಪಿನಕಾಯಿನ ಹಾಕ್ಕೊಳ್ಬೇಕಾಗತ್ತೆ. ಎಷ್ಟೋ ಕಷ್ಟಪಟ್ಟು ಉಪ್ಪಿನಕಾಯಿನ ಮಾಡಿರ್ತೀವಿ, ಸ್ವಲ್ಪ ಜಾಗ್ರತೆ ತಪ್ಪಿದ್ರೂ ಕೂಡ ಉಪ್ಪಿನಕಾಯಿ ಹಾಳಾಗ್ಬಿಡುತ್ತೆ. ಮಿಕ್ಸ್ ಉಪ್ಪಿನಕಾಯಿಗೆ ಎತ್ತಿಟ್ಟಿರುವಂತಹ ಮೂರರಿಂದ ನಾಲ್ಕು ಇಡೀ ಮಾವಿನಕಾಯಿ, ಎರಡು ಮೀಡಿಯಮ್ ಸೈಜ್ ಕ್ಯಾರೆಟು, ಹಾಗೆ ಒಂದೆಂಟು ನಿಂಬೆಕಾಯಿ, ಒಂದು ನಾಲ್ಕು ಇಂಚು ಸಣ್ಣದಾಗಿ ಹೆಚ್ಚಿರುವಂತಹ ಶುಂಠಿನ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಉಪ್ಪಿನಕಾಯಿಗೂ ಕೂಡ ಎತ್ತಿಟ್ಟಂತಹ ಅರ್ಧ ಕಪ್ಪು ಮಸಾಲೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಉಪ್ಪಿನಕಾಯಿ ಸುಮಾರು ಮುಕ್ಕಾಲು ಕೆ ಜಿ ಅಷ್ಟಿದೆ, ಅದಕ್ಕೆ ಅರ್ಧ ಕಪ್ಪು ಮಸಾಲೆನ ಹಾಕ್ಕೊಂಡಿದ್ದೀನಿ. ಮಾವಿನಕಾಯಿ ಉಪ್ಪಿನಕಾಯಿಗೆ ಸುಮಾರು ಐದರಿಂದ ಆರು ಚಮಚದಷ್ಟು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂತಹ ಅಚ್ಕಾರದ ಪುಡಿ ಆಗಿರೋದ್ರಿಂದ ಕಲರು ಸ್ವಲ್ಪ ಕಮ್ಮಿ ಇದೆ. ಅಡುಗೆ ಕಲರು ಮನೆಯಿಂದ ಮನೆಗೆ, ಕೈಯಿಂದ ಕೈಗೆ ಯಾವಾಗಲೂ ಬದಲಾಗ್ತಾ ಇರುತ್ತೆ. ಮಿಕ್ಸ್ ಉಪ್ಪಿನಕಾಯಿಗೆ ಮೂರು ಚಮಚದಷ್ಟು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರನ ಇಷ್ಟಪಡೋರು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ಮಿಕ್ಸ್ ಉಪ್ಪಿನಕಾಯಿಗೆ ಒಂದು ಸ್ಪೂನು ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಹಾಗೆ ಮಾವಿನಕಾಯಿ ಉಪ್ಪಿನಕಾಯಿಗೆ ಒಂದೂವರೆ ಸ್ಪೂನು ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಮಿಕ್ಸ್ ಉಪ್ಪಿನಕಾಯಿಗೆ ಮುಕ್ಕಾಲು ಸ್ಪೂನಷ್ಟು ಹಿಂಗನ್ನ ಹಾಕ್ಕೊಳ್ತಾ ಇದ್ದೀನಿ. ಮಾವಿನಕಾಯಿ ಉಪ್ಪಿನಕಾಯಿಗೆ ಒಂದೂವರೆ ಸ್ಪೂನಷ್ಟು ಹಿಂಗನ್ನ ಹಾಕ್ಕೊಳ್ತಾ ಇದ್ದೀನಿ. ಹಿಂಗನ್ನ ಎಣ್ಣೆಯಲ್ಲಿ ಸಹ ಬಿಸಿ ಮಾಡಿ ಹಾಕ್ಬೋದು, ನಾನಿಲ್ಲಿ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಉಪ್ಪಿನಕಾಯಿಗೆ ಸುಮಾರು ನಾಲ್ಕು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಾವಿನಕಾಯಿ ಉಪ್ಪಿನಕಾಯಿಗೆ ಸುಮಾರು ಆರರಿಂದ ಏಳು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿ ಅಂದರೆ ಉಪ್ಪು ಚೆನ್ನಾಗಿರಬೇಕು ಅಲ್ವಾ. ನಂತರ ಎರಡನ್ನೂ ಸಹ ಚೆನ್ನಾಗಿ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಉಪ್ಪಿನಕಾಯಿ ಮಾಡಿ ವರ್ಷ ಇಡೀ ಇಟ್ಟರೂ ಕೂಡ ಕೆಡೋದಿಲ್ಲ. ಬೇಸಿಗೆಯಲ್ಲಿ ಈ ರೀತಿ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡಿಟ್ರೆ ಎಂಟತ್ತು ತಿಂಗಳು ಕೆಡದೇ ಇರೋ ರೀತಿ ಆರಾಮಾಗಿ ಬಳಸ್ಬೋದು. ಬಳಸೋ ಪಾತ್ರೆಗಳನ್ನು ಸಹ ಒಂಚೂರು ಒದ್ದೆ ಇಲ್ಲದೆ ಇರೋ ರೀತಿ ಒಣಗಿಸ್ಕೊಂಡು ನಂತರ ಬಳಸಬೇಕಾಗತ್ತೆ. ಉಪ್ಪಿನಕಾಯಿನ ಮಿಕ್ಸ್ ಮಾಡುವಾಗ ಯಾವುದೇ ಕಾರಣಕ್ಕೂ ಕೈಯನ್ನು ಬಳಸಬಾರ್ದು. ಮಸಾಲೆನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಕಾಯಿಸಿ ಆರಿದಂತಹ ಎಣ್ಣೆನ ಒಂದು ಸೌಟಷ್ಟು ಮಿಕ್ಸ್ ಉಪ್ಪಿನಕಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಕಿದ ಮೂರು ಸೌಟನ್ನ ಮಾವಿನಕಾಯಿ ಉಪ್ಪಿನಕಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿಗೆ ಯಾವಾಗಲೂ ತಕ್ಕಷ್ಟು ಎಣ್ಣೆನ ಹಾಕೋದ್ರಿಂದ ಉಪ್ಪಿನಕಾಯಿ ಕೆಡೋದಿಲ್ಲ. ಉಪ್ಪಿನಕಾಯಿಗೆ ಆದಷ್ಟು ಸರಿ ಪ್ರಮಾಣದಲ್ಲಿ ಎಣ್ಣೆನ ಹಾಕೋದ್ರಿಂದ ಉಪ್ಪಿನಕಾಯಿ ಮೇಲ್ಗಡೆ ಫಂಗಸ್ ಬರೋದನ್ನ ತಡೆಗಟ್ಟುತ್ತೆ. ತುಂಬ ದಿನಗಳವರೆಗೆ ಕೆಡದೇ ಇರೋ ರೀತಿ ಎಣ್ಣೆ ಉಪ್ಪಿನಕಾಯಿನ ಕಾಪಾಡ್ಕೊಳ್ಳುತ್ತೆ. ಉಪ್ಪಿನಕಾಯಿನ ಈ ರೀತಿ ಕಲಸುವಾಗನೇ ತಿನ್ನಬೇಕು ಅನ್ನೋಷ್ಟು ಬಾಯಲ್ಲಿ ನೀರು ಬಂದ್ಬಿಡುತ್ತೆ. ಮಸಾಲೆನ ಈ ರೀತಿ ತರಿ ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಮಾವಿನಕಾಯಿ ಜೊತೆ ನೆಂದ್ಬಿಟ್ಟು ತುಂಬ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಉಪ್ಪಿನಕಾಯಿಗೆ ಎಣ್ಣೆ ಮಸಾಲೆ ಹಾಕಿ ಕಲಸೋದನ್ನು ನೋಡ್ತಾ ಇದ್ರೇ ಎಷ್ಟು ರುಚಿ ಅನಿಸುತ್ತೆ ಅಲ್ವಾ? ಮಸಾಲೆ ಹಾಗೂ ಎಣ್ಣೆನ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಇದನ್ನು ಜಾಡಿಯಲ್ಲಿ, ಅಂದರೆ ಈ ರೀತಿ ಸೆರಾಮಿಕ್ ಕಂಟೈನರಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ. ಉಪ್ಪಿನಕಾಯಿನ ಮಾಗಿಸ್ಬೇಕು ಅಂದರೆ ಈ ರೀತಿ ಸೆರಾಮಿಕ್ ಕಂಟೈನರ್ಗೆ ಹಾಕಿದ್ರೇ ಚೆನ್ನಾಗಿರುತ್ತೆ. ನಂತರ ಬೇಕಂದರೆ ಗ್ಲಾಸ್ ಜಾರ್ಗಳಿಗೆ ತುಂಬಿ ಇಟ್ಕೋಬೋದು. ಉಪ್ಪಿನಕಾಯಿನ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕು ಅಥವಾ ಸ್ಟೀಲ್ನಲ್ಲಿ ಸ್ಟೋರ್ ಮಾಡಬಾರ್ದು. ಆದಷ್ಟು ಉಪ್ಪಿನಕಾಯಿನ ಗ್ಲಾಸ್ ಜಾರ್ಗಳಲ್ಲಿ ಅಥವಾ ಈ ರೀತಿ ಸೆರಾಮಿಕ್ ಕಂಟೈನರ್ಗಳಲ್ಲಿ ಇಟ್ಟಿದ್ರೆ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ. ಒಂದು ಬಟ್ಟೆನ ಕಟ್ಟಿ ಮೇಲೆ ಕ್ಯಾಪ್ ಹಾಕೋದ್ರಿಂದ ಸೆರಾಮಿಕ್ ಕಂಟೈನರಲ್ಲೂ ಕೂಡ ಗಾಳಿ ಆಡೋದಿಲ್ಲ. ಈ ರೀತಿ ಸಣ್ಣ ಜಾಡಿಗೆ ನಾನು ಮಿಕ್ಸ್ ಉಪ್ಪಿನಕಾಯಿನ ಹಾಕ್ಕೊಂಡೆ. ಇನ್ನು ದೊಡ್ಡ ಜಾಡಿಗೆ ಮಾವಿನಕಾಯಿ ಉಪ್ಪಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಜಾರಲ್ಲಿ ಒಂದು ಅರ್ಧದಷ್ಟು ತುಂಬಿದೆ, ಚಿಕ್ಕದ್ರಲ್ಲಿ ಫುಲ್ಲಾಗಿದೆ. ಮೇಲೆ ಈ ರೀತಿ ಒಂದು ಬಟ್ಟೆನ ಹಾಕಿ ಈ ರೀತಿ ಟೈಟಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಜಾಡಿಗೆ ಈ ರೀತಿ ತಿರುಗಿಸೋದಿಲ್ಲ, ಅದರಿಂದ ಒಂದು ಬಟ್ಟೆನ ಹಾಕಿ ಕ್ಲೀನಾಗಿ ಟೈಟಾಗಿ ಕಟ್ಬಿಟ್ಟು ನಂತರ ಕ್ಯಾಪನ್ನು ಅದ್ರ ಮೇಲೇ ಇಡ್ತಾ ಇದ್ದೀನಿ. ಉಪ್ಪಿನಕಾಯಿನ ಈ ರೀತಿ ಬಟ್ಟೆನ ಹಾಕಿಬಿಟ್ಟು ಟೈಟಾಗಿ ಕಟ್ಬಿಟ್ಟು ಮಾಗ್ಲಿಕ್ಕಿಟ್ರೆ ದಿನಕ್ಕೆ ಒಂದು ಸರಿ ಆದರೂ ಬಟ್ಟೆನ ತೆಗೆದು ಒಂದು ಕ್ಲೀನಾಗಿರೋ ಚಮಚದಿಂದ ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡೋದ್ರಿಂದ ಉಪ್ಪಿನಕಾಯಿ ಎಲ್ಲ ಮಿಕ್ಸ್ ಆಗಿ ಒಂದು ಸಮವಾಗಿ ಮಾಗುತ್ತೆ. ಈ ರೀತಿ ಕ್ಲೀನಾಗಿ ಟೈಟಾಗಿ ಕಟ್ಟಿದ ನಂತರ ಇದನ್ನು ಬಿಸಿಲಲ್ಲೇನು ಇಡೋ ಅವಶ್ಯಕತೆ ಇಲ್ಲ. ಮನೆ ಒಳಗಡೆ ಒಂದು ಆರರಿಂದ ಏಳು ದಿನ ಇಟ್ಕೊಳ್ತಾ ಇದ್ದೀನಿ. ಮತ್ತು ನಾನು ಉಪ್ಪಿನಕಾಯಿನ ಏಳು ದಿನಗಳ ನಂತರ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಇಟ್ಬಿಟ್ಟು ದಿನಕ್ಕೊಂದ್ಸರಿ ಕ್ಯಾಪನ್ನು ಬಿಚ್ಚಿಬಿಟ್ಟು ಕೈ ಆಡಿಬಿಟ್ಟು ಇಡ್ತಾ ಇದ್ದೆ. ಉಪ್ಪಿನಕಾಯಿನ ಕೈ ಆಡುವಾಗ ಈ ರೀತಿ ಕ್ಲೀನಾಗಿ ಒಣಗಿರೋ ಅಂತಹ ಸ್ಪೂನ್ನಿಂದನೇ ಕೈ ಆಡ್ತಾ ಇದ್ದೀನಿ. ಎರಡನ್ನೂ ಕೂಡ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮಾಗಿ ಮನೆಯೆಲ್ಲ ಘಮ್ ಅಂತ ಇತ್ತು. ಒಂದು ಸಾರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪಿನಕಾಯಿ ಇದೆ ಅಂದ್ಬಿಟ್ಟು ಗೊತ್ತಾಗಬೇಕು, ಅಷ್ಟರ ಮಟ್ಟಿಗೆ ಘಮ್ ಅಂತ ಇತ್ತು. ಅರ್ಧ ಜಾಡಿ ಇದ್ದಿದ್ದಂತಹ ಉಪ್ಪಿನಕಾಯಿ ಈಗ ಅರ್ಧಕ್ಕಿಂತ ಕಮ್ಮಿ ಆಗಿದೆ. ಅಷ್ಟು ಚೆನ್ನಾಗಿ ಉಪ್ಪಿನಕಾಯಿ ಮಾಗಿದೆ. ಮೊದಲನೇ ದಿನ ಉಪ್ಪಿನಕಾಯಿಗೆ ಮಸಾಲೆ ಅಂಟ್ತಾನೆ ಇರಲಿಲ್ಲ. ಚೆನ್ನಾಗಿ ಮಾಗಿದ ನಂತರ ಮಸಾಲೆ ಉಪ್ಪಿನಕಾಯಿ ಜೊತೆ ಎಷ್ಟು ಚೆನ್ನಾಗಿ ಬೆರ್ತಿದೆ ಅಲ್ವಾ. ಇಷ್ಟು ಸಾಫ್ಟಾಗಿ ಚೆನ್ನಾಗಿ ಮಾಗಿದೆ. ಇನ್ನೂ ಒಂದು ನಾಲ್ಕೈದು ದಿವಸ ಹೋದರೆ ಇನ್ನೂ ಕೂಡ ಸಾಫ್ಟ್ ಆಗುತ್ತೆ. ತಿನ್ನೋದಕ್ಕೆ ಸ್ಟಾರ್ಟ್ ಮಾಡೋದಿದ್ರೆ ಏಳೆಂಟನೇ ದಿವಸಕ್ಕೆ ಆರಾಮಾಗಿ ಬಳಸ್ಬೋದು, ರುಚಿಯಾಗಿರುತ್ತೆ. ಮಿಕ್ಸ್ ಉಪ್ಪಿನಕಾಯಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಗಿದೆ. ಕ್ಯಾರೆಟ್ ಎಲ್ಲ ತುಂಬ ಚೆನ್ನಾಗಿ ಉಪ್ಪು ಖಾರನ ಹೀರ್ಕೊಂಡಿದೆ. ಉಪ್ಪಿನಕಾಯಿಲಿ ಕ್ಯಾರೆಟ್ ಯಾವಾಗಲೂ ಮೆತ್ತಗಾಗೋದಿಲ್ಲ, ಉಪ್ಪು ಖಾರ ಚೆನ್ನಾಗಿ ಹೀರ್ಕೊಂಡಿರುತ್ತೆ, ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಿಕ್ಸ್ ಉಪ್ಪಿನಕಾಯಿಲು ಮಾವಿನಕಾಯಿ ಹಾಗೂ ನಿಂಬೆಹಣ್ಣು ತುಂಬ ಚೆನ್ನಾಗಿ ಮಾಗಿದೆ. ಕ್ಯಾರೆಟ್ ಮಾತ್ರ ಉಪ್ಪು ಖಾರ ಹೀರ್ಕೊಂಡಿರುತ್ತೆ, ಆದರೆ ಅದು ಮೆತ್ತಗಾಗೋದಿಲ್ಲ, ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಮನೆಯಲ್ಲಿ ಉಪ್ಪಿನಕಾಯಿ ಇದ್ಬಿಟ್ರೆ ಎಮರ್ಜೆನ್ಸಿಗೆ ಒಂದು ಊಟ ಆಗೋಗ್ಬಿಡುತ್ತೆ ಅಲ್ವಾ. ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಮೊಸರನ್ನ ಅಥವಾ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಈ ರೀತಿ ಉಪ್ಪಿನಕಾಯಿನ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಹೇಗಿರುತ್ತೆ ಅಲ್ವಾ. ನನಗಂತೂ ಉಪ್ಪಿನಕಾಯಿನ ಹಾಗೆ ತಿನ್ನೋ ಅಭ್ಯಾಸ ಇದೆ. ಅವಾಗವಾಗ ಒಂದು ತುಂಡು ಉಪ್ಪಿನಕಾಯಿನ ಬಾಯಿಗೆ ಹಾಕ್ಕೊಳ್ತಾ ಇರ್ತೀನಿ, ಅಷ್ಟು ಇಷ್ಟಪಡ್ತೀನಿ ಉಪ್ಪಿನಕಾಯಿನ ನಾನು. ಅದರಲ್ಲೂ ಮನೆಯಲ್ಲಿ ಮಾಡಿದ ಉಪ್ಪಿನಕಾಯಿ ಅಂದರೆ ಕೇಳಬೇಕಾ? ಮನೆಯಲ್ಲೇ ಮಾಡಿರೋದ್ರಿಂದ ಪ್ರಿಸರ್ವೇಟಿವ್ ಹಾಕಿರೋದಿಲ್ಲ, ಭಯ ಇಲ್ಲದೆ ಒಂದು ಒಂದು ತುಂಡು ಉಪ್ಪಿನಕಾಯಿನ ತಿಂತಾ ಇರ್ಬೋದು. ಊಟದ ಜೊತೆಗೆ ಈ ರೀತಿ ಒಂದು ತುಂಡು ಉಪ್ಪಿನಕಾಯಿ ಇದ್ದರೆ ಊಟ ರುಚಿ ಇಲ್ಲ ಅಂದ್ರೂ ಕೂಡ ಅದ್ಭುತ ಅನಿಸ್ಬಿಡುತ್ತೆ. ಒಂದೇ ಒಂದು ಟಿಪ್ಸನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಉಪ್ಪಿನಕಾಯಿಗೆ ಸರಿ ಪ್ರಮಾಣದಲ್ಲಿ ಎಣ್ಣೆ ಹಾಗೂ ಶುದ್ಧವಾಗಿರುವಂತಹ ಜಾಗದಲ್ಲಿ ಉಪ್ಪಿನಕಾಯಿನ ಮಾಡೋದ್ರಿಂದ ಉಪ್ಪಿನಕಾಯಿ ಕೆಡದೇ ಇರೋ ರೀತಿ ತಡೆಗಟ್ಟುತ್ತೆ. ನೋಡಿದ್ರಲ್ಲ, ಮನೆಯಲ್ಲೇ ಎಷ್ಟು ಸುಲಭವಾಗಿ ಆರಾಮಾಗಿ ಉಪ್ಪಿನಕಾಯಿನ ಮಾಡ್ಕೋಬೋದು ಅಂದ್ಬಿಟ್ಟು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. Thank you so much for watching. Take care. Bye bye.